ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Savita. Welcome back to my YouTube channel. Guys, ನಾನು ನಿನ್ನೆ ಒಂದು ಲಿವಿಂಗ್ ರಿಲೇಷನ್ಶಿಪ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ನಿಮಗೆ ಗೊತ್ತಿದೆ. ನನ್ನ ಫಾಲೋ ಮಾಡೋರು, ಫಾಲೋವರ್ಸ್, ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ನೋಡಿರ್ತೀರ ಆಲ್ಮೋಸ್ಟ್. Okay, thank you. ಅಲ್ಲಿ ಸ್ಟಾರ್ಟಿಂಗ್ಗೆ ಒಬ್ಬ ಒಂದು ಲಿಂಕ್ ಕಳಿಸಿದ್ದ ನನಗೆ. ಕನ್ಫ್ಯೂಸ್ ಆಗಬೇಡಿ ಸ್ವಾಮಿ, ಅವನೇನು ಪ್ರೈಮ್ ಮಿನಿಸ್ಟ್ರಿಂದ ಇದು ಮಾಡಿಕೊಂಡು ಬಂದಿರೋ ಲಿಂಕ್ ಅಲ್ಲ ಅದು. ಅವನು ಒಬ್ಬ ಯೂಟ್ಯೂಬರೇ ಒಂದು ಲಿಂಕ್ ಕಳಿಸಿದ್ದ. ಅವನ್ನ ಪರಿಚಯ ಮಾಡ್ಕೋಬೇಕಲ್ಲ, ನನ್ನ ವೀಡಿಯೋನ ಎಲ್ಲೋ ನೋಡ್ತಾನೆ ಅನ್ಸತ್ತೆ. ಹಾಗೆ ನಾನು ಆ ಲಿಂಕಿಗೆ ಹೋಗ್ಬಿಟ್ಟು ನೋಡಿದೆ. ಅವನು ಅಂದ್ಕೊಂಡಿದ್ದಾನೆ ನಾನು ಈ ಥರ ಹುಚ್ಚುನಾಯಿ ಥರ ಬೊಗಳಿದ್ದೆಲ್ಲ ನೋಡಿಲ್ಲ ಮ್ಯಾಮ್ ಅಂತೇಳಿ. ಆಲ್ರೆಡಿ ನಾನು ಆ ಲಿಂಕನ್ನು ನೋಡಿದ್ದೆ, ಅದನ್ನು ನಾನು ನೋಡಿದ್ದೀನಿ, ನಾನೇನು ತಲೆ ಕೆಡಿಸ್ಕೊಂಡಿಲ್ಲ, ಸುಮ್ಮನಿದ್ದೆ. ಸುಮ್ಮನೆ ನಾನಿದ್ದವಳಿಗೆ ಸುಮ್ಮನೆ ಲಿಂಕ್ ಕಳಿಸ್ಕೊಂಡಿದ್ದಾನೆ, ನೋಡಲಿ ನೋಡಲಿ ಅಂತ. ಆಯಿತಾ? ಅವನಿಗೆ ಆ ಥರ ಪಬ್ಲಿಸಿಟಿದೇನೋ ಹುಚ್ಚಿರ್ಬೋದು, ಪಬ್ಲಿಸಿಟಿ ಮಾಡ್ಕೊಳ್ಳೋಕ್ಕೆ ಪರದಾಡ್ತಾ ಇದ್ದಾನೆ. It's okay, ದೇವ್ರು ಒಳ್ಳೇದು ಮಾಡಲಿ. ಯಾಕಪ್ಪ ಅಂತ ಹೇಳಿದ್ರೆ ಅವನು ಅದರಲ್ಲಿ ಏನು ಗೊತ್ತಾ, ಹೋಗಿ ಬಂದು ಹೋಗಿ ಬಂದು ನಮ್ಮ ಮಹೇಶಣ್ಣ ಅವರಿಗೆ ಪಿನ್ನಲ್ಲಿ ಚುಚ್ಚೋದು, ಅದೊಂದು ಕೆಲಸ ಅಂತ ಮಾಡ್ಕೊಬಿಟ್ಟಿದ್ದಾನೆ ಅನ್ಸತ್ತೆ. ಏನಂತ ಅಂತ ಹೇಳಿದ್ರೆ, ಯಾವುದೋ ಅಂದಕಾಲದ್ದು ಯಾವುದೋ ಒಂದು ಕಿತ್ತೋಗಿರೋ ಪೇಪರ್ ಶೀಟ್ ಸಿಕ್ಕಿದೆ ಅಂತೆ ಅವನಿಗೆ. ಅದರಲ್ಲಿ ಮಹೇಶಣ್ಣ ಯಾವುದೋ 98 ಅಂತ ಬೊಗಳ್ತಾ ಇದ್ದ. ಬೊಗಳಲ್ಲಿ ಮಹೇಶಣ್ಣ ಅವರು ರೌಡಿ ಶೀಟರ್, ಮತ್ತು ಪುಡಿ ರೌಡಿ, ಆಮೇಲೆ ಅವ್ರ ಮೇಲೆ ಹೆಣ್ಣು ಮಕ್ಕಳನ್ನು ಚುಡಾಯಿಸೋದು ಕೇಸಿದೆ, ಆಮೇಲೆ ಕೋಮುಗಲಭೆ ಎಲ್ಲ ಸೃಷ್ಟಿ ಮಾಡೋದು, ಆ ಥರದ್ದೆಲ್ಲ ಕೇಸ್ ಇವ್ರ ಮೇಲಿದೆ ಅಂತ ಹೇಳಿ ರೌಡಿ ಶೀಟರ್ ಅಂತ ಹೆಡ್ಲೈನ್ ಹಾಕಿ ಪೇಪರಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಯಾರೋ ಇನ್ಸ್ಪೆಕ್ಟ್ರು ಇದು ಮಾಡಿ ಕೊಟ್ಟಿದ್ದಾರಂತೆ. ಇವನು ಹಿಡ್ಕೊಂಡು ಕೂತಿದ್ದಾನೆ, ಬಿಚ್ಚಿ ಬಿಚ್ಚಿ ತೋರಿಸ್ತಾನೆ, ಬಿಚ್ಚಿ ಬಿಚ್ಚಿ ತೋರಿಸ್ತಾನೆ. ಓಕೆ, ಮಹೇಶ್ ಶೆಟ್ರು ರೌಡಿನೇ ಆಗಲಿ. ಆದಿಕಾಲದಲ್ಲಿ ಇವನಾಗ ಚಡ್ಡಿನೇ ಹಾಕೊಳ್ಳೋಕೆ ಗೊತ್ತಿರಲಿಲ್ಲ ಸರಿಯಾಗಿ, ಮೂಗಲ್ಲಿ ಸುರಿಸ್ಕೊಂಡು ಚಡ್ಡಿ ಬಿಚ್ಕೊಂಡು ತಿರುಗ್ತಾ ಇದ್ದ ಅನ್ಸುತ್ತೆ. ಅವಾಗೆಲ್ಲ ಚಡ್ಡಿ ಹಾಕೋಕೆ ಕಲ್ತಿದ್ನೇನೋ ಅದು ಗೊತ್ತಿಲ್ಲ, ಇಲ್ಲ ಪುಣ್ಯಾತ್ಮ ಹುಟ್ಟಿದ್ನೋ ಇಲ್ವೋ ಅದು ಗೊತ್ತಿಲ್ಲ. ಆಗಲೇ ಕಣೋ ಮಾರಾಯ, ಅವ್ರು ರೌಡಿ ಆದ್ರೆ ನಿನಗೇನು? ನಾವೀಗ ಹೋರಾಟಕ್ಕೆ ಇಳಿದಿರೋದು ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋದರಲ್ಲಿ. ನೀನು ಬಂದು ಬಂದು ವಿಷಯನ ಎಲ್ಲೆಲ್ಲೋ ತಿರುಗು ಮರುಗು ಮಾಡಿಬಿಟ್ಟು ಅವರದು ಅವರಿದು ನಿನಗೆ ಬರೀ ಇದೆ ಕೆಲಸ ಅನ್ಸತ್ತೆ. ಏನಾದರೂ ಒಂದು ಹುಡ್ಕೋಣ, ಏನಾದರೂ ಒಂದು ತೆಗಿಯೋಣ, ಏನಾದರೂ ಒಂದು ಜನರಿಗೆ ತಿಳಿಸ್ಬಿಟ್ಟು ಜನರು ತಿರುಗಿ ಬೀಳಂಗೆ ಮಾಡೋಣ ಅಂತ ಏನಾದರೂ ದೀಕ್ಷೆ ತೊಟ್ಕೊಬಿಟ್ಟಿದ್ಯಾ ಅನ್ಸುತ್ತೆ ನೀನು ದೀಕ್ಷೆನ. ಅದೆಲ್ಲ ನಡೆಯಲ್ಲ ಮಚ್ಚ, ಯಾವ ಕಾರಣಕ್ಕೂ ಅದೆಲ್ಲ ನಡೆಯಲ್ಲ.
ರೌಡಿ ಆಗಲಿ ಬಿಡು. ಎಂತೆಂಥ ದೊಡ್ಡ ದೊಡ್ಡ ಕಾವ್ಯ ಪುರಾಣಗಳನ್ನ ಕಳ್ಳ ಬರ್ದಿದ್ದಾನೆ. ನೀನಿನ್ನೂ ಅಷ್ಟೆಲ್ಲ ನಿನಗೆ ಜ್ಞಾನ ಇಲ್ಲ ಅನ್ಸತ್ತೆ. ಎಂತೆಂಥ ಕಳ್ಳರು ನಮ್ಮದು ಒಳ್ಳೊಳ್ಳೆ ಪುರಾಣ ಗ್ರಂಥಗಳನ್ನ ಬರ್ದಿದ್ದಾರೆ, ಫಸ್ಟ್ ಹೋಗಿ ತಿಳ್ಕೊ. ನಿನಗೇನು ಕಡಿಯುತ್ತಾ ಅವ್ರು ರೌಡಿ ಆದರೆ? ನಿನ್ನ ಮನೆಗೆ ಬಂದು ನಿನಗೇನಾದರೂ ಚಾಕು ಚೂರಿ ತೋರಿಸಿದ್ರಾ? ನಿನ್ನ ಮನೆಯಿಂದ ಏನಾದರೂ ಕಂಪ್ಲೇಂಟ್ ಮಾಡಿದಾರಾ? ಹ್ಞೂ, ಸುಮ್ಮನೆ ಇದ್ದವ್ರಿಗೆ ಯಾಕೆ ನೀನು ಕೆದ್ಕೊಂಡು ಕೆದ್ಕೊಂಡು ಬರ್ತೀಯಾ? ಅದು ನಿನ್ನನ್ನು ನೀನು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಲಿಂಕ್ಗಳು ಕಳಿಸ್ತೀಯ ಯೂಟ್ಯೂಬರ್ಸ್ಗೆ. ನಿಂದು ಇದು ಪ್ರೊಫೈಲ್ ಓಪನ್ ಮಾಡಿ ನೋಡುವಾಗ ಗೊತ್ತಿದೆ ನನಗೆ, 10 15 ಒಂದು 20 ಮೆಸೇಜ್ಗಳು ಆಯಿತಾ? ಆ ಮೆಸೇಜ್ ನಿನ್ನ ಜೊತೆನೇ ಇರ್ತಾರಲ್ಲ, ನಿನ್ನೆ ಕಡೆ ತಿಂದಿರೋ ಚೇಲಗಳು ಅವರೇ ಮಾಡಿರ್ತಾರೆ. ಇನ್ನು ಹೋರಾಟದಲ್ಲಿ ನಿಜವಾಗ್ಲೂ ನಿಸ್ವಾರ್ಥದಿಂದ ದುಡಿಯೋ ಅಂಥವ್ರು ಯಾರಾದರೂ ಮಹೇಶ್ ಅಣ್ಣವ್ರ ಮೇಲೆ ಇಲ್ಲದ ಗೂಬೆ ಕೂರ್ಸೋದಕ್ಕೆ ಜೈ ಅನ್ಕೊಬಿಟ್ಟು ಯಾರಾದರೂ ಮೆಸೇಜ್ ಮಾಡಲಿಕ್ಕೆ ಬರ್ತಾರ ನಿನಗೆ? ಆಮೇಲೆ ಹೇಳ್ತಾನೆ, ನಾನು ಅವ್ರದ್ದು ಚರಿತ್ರೆ ಎಲ್ಲನೂ ಓಪನ್ ಆಗಿ ಹೇಳ್ಕೊಬಿಟ್ಟಿದ್ದೆ, ಅವ್ರದ್ದು ಏನೇನ ಮಾಡಬಾರದೆಲ್ಲ ಮಾಡಿದ್ದಾರೆ ಅದೆಲ್ಲ ನಾನು ವಿಡಿಯೋ ಮಾಡಿದ್ದೆ, ಎಲ್ಲ ಅವರ ಇನ್ಫ್ಲೂಯೆನ್ಸಿಂದ ಅವ್ರ ಜೊತೆ ಇರೋ ಗ್ಯಾಂಗಿಂದ ಎಲ್ಲ ಡಿಲೀಟ್ ಮಾಡಿಸಿದ್ದಾರೆ. ಆದರೂ ಓಕೆ, ನೀನು ಎಷ್ಟು ಸಲ ಬೇಕಿದ್ರೂ ಡಿಲೀಟ್ ಮಾಡ್ಕೋ, ನಾನು ಹಾಕೋತೀನಿ, ಮಾಡ್ತಾನೇ ಇರ್ತೀನಿ 1000 ಸಲ. ನಿನ್ನ ಕರ್ಮ, 1000 ಇಲ್ದ ಹೋದರೆ ಲಕ್ಷ ಸಲ ಹಾಕೋ. ನಿನಗೆ ಮಾಡೋಕ್ಕೆ ಮನೇಲಿ ಏನೋ ಬೇರೆ ಕೆಲಸ ಇಲ್ಲ ಅನಿಸುತ್ತೆ, ನಿನಗೆ ಯಾರು ಮನೇಲಿ ಹೇಳೋಕ್ಕೆ ಕೇಳೋಕ್ಕೆ ಯಾರಿಲ್ಲ ಅನಿಸುತ್ತೆ, ನಿನ್ನ ಬಿಟ್ಬಿಟ್ಟಿದ್ದಾರೆ ಹಿಂಗೆ ಈ ಥರನೇ ಬಿಟ್ಬಿಟ್ಟಿದ್ದಾರೆ. ಈಗ ನಿನ್ನ ಥರನೇ ಒಂದು 4-5 ಜನ ಬಂದರು, ಹೀಗೆ ಬೊಗಳಿದ್ರು ನಾಯಿ ಥರ, ನಾಯಿ ಥರ ಬೊಗಳ್ಬಿಟ್ಟು ತೆಪ್ಪಗಿದ್ದಾರೆ ಆಯಿತಾ. ಮತ್ತು ಅವನು ಮೆನ್ಷನ್ ಮಾಡೋದೇನೋ ಗೊತ್ತಾ ಫ್ರೆಂಡ್ಸ್, ಮಹೇಶ್ ಶೆಟ್ಟಿ ತಿಮ್ಮರೋಡಿ. Oh sorry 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 friends, Mahesh Shetty Timma rowdy. ಈ ನನ್ನ ಮಗ ತಿಮ್ಮ ರೌಡಿ, ಇವನು ರೌಡಿ ಶೀಟರ್. ಏನು ಅಟ್ಟಹಾಸದಿಂದ ಹೇಳ್ಕೊತಿದ್ದಾನೆ. ಅವರು ರೌಡಿ ಆದರೆ ಜನ ಈ ಮಟ್ಟಿಗೆ ಅವ್ರನ್ನ ಅಷ್ಟು ದೊಡ್ಡ ಪ್ಲೇಸಲ್ಲಿಟ್ಟು ಒಬ್ಬ ಹೋರಾಟಗಾರ, ಇವರೆಲ್ಲ ನಮಗೆ ಲೀಡರು ಇವರು ಅಂತ ಹೇಳಿಬಿಟ್ಟು ಜನ ಕನ್ಸಿಡರ್ ಮಾಡಿ ಸುಮ್ಮನೆ ಸುಮ್ಮನೆ ಅವರ ಫಾಲೋ ಮಾಡಲ್ಲ ಯಾರು. ತಿಳ್ಕೊಳ್ಳೋ ಮಂಕದಿಣ್ಣೆ ಆಯಿತಾ, ಚೆನ್ನಾಗಿ ತಿಳ್ಕೊ. ಸುಮ್ಮನೆ ಸುಮ್ಮನೆ ಎಂಥ ದೊಡ್ಡ ದೇವ್ರ ಸ್ಥಾನದಲ್ಲಿಟ್ಟಿದ್ರು ಜನ ಆಯಿತಾ. ಆ ದೇವ್ರ ಸ್ಥಾನದಲ್ಲಿಟ್ಟಿದ್ದ ಅವರ ದೇವರು ನೋಡ್ದಾಗೆ ನೋಡ್ತಾ ಇದ್ರು, ಅವ್ರನ್ನ ಈಗ ದೆವ್ವ ಮಾಡಿದ್ದಾರೆ ಜನ. ಅಂಥದ್ರಲ್ಲಿ ನೀನು ಹೇಳೋದ್ ಪ್ರಕಾರನೇ ಆಗಿದ್ರೆ ಇವರನ್ನು ಜನ ಅದೇ ಇದರಲ್ಲಿ ಇಡ್ತಾರೆ. ನೀನೇನು ಜಾಸ್ತಿ ತಲೆ ಕೆಡಿಸ್ಕೋಬೇಡ. ಲೈಫಲ್ಲಿ ಯಾರು ಮಾರಯ್ಯ ತಪ್ಪು ಮಾಡಲ್ಲ? ನೀನು ಮಾಡಿಲ್ವಾ ತಪ್ಪು? ನೀನೆಲ್ಲ ಏನು ಭಾರಿ ಸಾಚ ನನ್ನ ಮಗನ ನೀನು? ನಾವು ಮಾಡಿಲ್ವಾ ತಪ್ಪು? ಹಾಂ, ಯಾರು ಪ್ರಪಂಚದಲ್ಲಿ ಇರೋರು ಯಾರು ತಪ್ಪು ಮಾಡ್ದೇನೆ ಎಲ್ಲ ಹಾಗಾಗೆ ಆಗೋಗ್ಬಿಡ್ತಾ? ಮಾಡಲಿ ಬಿಡು. ಅವರು ರೌಡಿ ಆದರೆ ಪೊಲೀಸ್ ಇದೆ, ಕಾನೂನಿದೆ, ಅನುಭವಿಸ್ತಾರೆ. ಮತ್ತು ಇನ್ನೊಂದು ಬೊಗಳತೀಯಲ್ಲ ನೀನು, ಏನು ಬೊಗಳದೆ?
ಅವ್ರ ಅಕೌಂಟಿಗೆ ಅದು ಲೀಗಲ್ ಆಗಂತೆ, ಲೀಗಲ್ ಆಗಿ ತಿಂಗಳಿಗೆ 20 ಲಕ್ಷ, 30 ಲಕ್ಷ, 50 ಲಕ್ಷ ಬರುತ್ತಂತೆ. ಬರೀ ಲೀಗಲ್ ಆಗೇ ಇಷ್ಟು ಬರುತ್ತೆ. ಅವರು ಏನು ವರ್ಕ್ ಮಾಡ್ತಾರೆ ಏನು ಎತ್ತು ನನಗೆ ಗೊತ್ತಿಲ್ಲ. ಇನ್ನು ಬ್ಲ್ಯಾಕ್ ಮನಿ ಎಷ್ಟು ಬರ್ಬೋದು ಅಂತ. ಬ್ಲ್ಯಾಕ್ ಮನಿ ಬಂದರೆ, ಏನಾದರೂ ಬಂದರೆ ಅದಕ್ಕೆ ಕಾನೂನಿದೆ, ಅವ್ರು ರೈಡ್ ಮಾಡ್ತಾರೆ, ಅದಕ್ಕೆ ಅವರು ಆನ್ಸರ್ ಕೊಡ್ತಾರೆ, ಆಯಿತಾ? ನೀನು ಏನಂತ ತಲೆಯಲ್ಲಿಟ್ಕೊಂಡು ಜನನ ದಾರಿ ತಪ್ಪಿಸ್ತೀಯಾ? ನಾವು ಮಾಡ್ತಾ ಇರೋದು ಪುಣ್ಯಾತ್ಮ ಕೇಳ್ಕೊ ಚೆನ್ನಾಗಿ. ಕಿವಿ ಏನಾದರೂ ನಿನಗೆ ಕಿವಿಲಿ ಕಸ ತುಂಬಿಕೊಂಡಿದ್ರೆ ಕಸನ ಚೆನ್ನಾಗಿ ಒಂದು 10 ನಿಮಿಷ ಟೈಮ್ ತೊಗೊಂಡು ಕಸನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಬಿಟ್ಟು ನಾವು ಹೋರಾಟ ಮಾಡ್ತಾ ಇರೋದು. ನಮಗೆ ಯಾವನ್ ರೌಡಿ ಆದ್ರೇನು, ಯಾವನ್ ಕಳ್ಳ ಆದ್ರೇನು, ಯಾರು ದೇಶದ್ರೋಹಿ ಆದರೆ ನಮಗೇನಾಗಬೇಕು? ಅದಕ್ಕೆಲ್ಲ ಅದರದ್ದೇ ಆದ ರೂಲ್ಸ್ ಇದೆ, ಕಾನೂನಿದೆ, ಪೊಲೀಸ್ ಇದೆ, ಅಧಿಕಾರಿಗಳಿದೆ, ಅವ್ರು ನೋಡ್ಕೊತಾರೆ, ಆಯ್ತಾ? ನೀನು ಇಲ್ಲದೆ ಇರೋ ಜಾಗದಲ್ಲಿ ಇರುವೆ ಬಿಟ್ಕೊಂಡ್ರು ಅಂತ ರಾತ್ರಿ ಇಡೀ ಆಮೇಲೆ ಪರ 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 ಕೆರ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟತ್ತು ನಿನಗೆ. ಕೆರ್ಕೊಂಡು ಕೆರ್ಕೊಂಡು ನವೆ ಆಗಿ ಗ್ಯಾಂಗ್ರೀನ್ ಆಗಿ ಕ್ಯಾನ್ಸರ್ ಆಗಿ ಗೊಟಕ್ ಅಂದ್ಬಿಡ್ತೀಯ ಆಮೇಲೆ. ಹೀಗೆ ಎಲ್ಲರಿಗೂ ಅವ್ರಿಗೇನು ಹೇಳಲಿ ಇವರಿಗೆ, ಇನ್ನು ನೀನು ನನಗೆ ಹೇಳೋಕ್ಕೂ ರೆಡಿ ಮಾಡ್ಕೋ, ಏನಾದರೂ ಹೇಳೋದಿದ್ರೆ. I don't care, ನಾನು ಕೇರೇ ಮಾಡಲ್ಲ, ತಲೆನೇ ಕೆಡಿಸ್ಕೊಳ್ಳಿ. ನೀನೇ ಅಷ್ಟು ಧೈರ್ಯವಾಗಿ ಒಬ್ಬ ಹೋರಾಟ ಮಾಡೋ ಹೋರಾಟಗಾರನ ಮೇಲೆ ನೀನು ಮಾತಾಡುವಾಗ, ನೀನೀಗ ನಮಗೆ ಬೇಕಾದವ್ರ ಮೇಲೆ ನೀನು ತಪ್ಪು ತಪ್ಪು ಎಲ್ಲ ಹೇಳುವಾಗ ನಾವು ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತೀವಿ. ನೀನು ಯಾರು ಸಪೋರ್ಟ್ ಮಾಡಿಕೊಂಡು ಈ ಥರ ರಾಂಗ್ ಮೆಸೇಜ್ಗಳನ್ನ ಕೊಡ್ತಾ ಇದೀಯಾ, ನಾವು ಅದೇ ಥರ ನಾವು ಫಾಲೋ ಮಾಡೋ ಅಂಥವರಿಗೆ ಕೆಟ್ಟದಾಗಿ ನೀನು ಮಾತಾಡಿದ್ರೆ ನಾವು ಮಾತಾಡ್ತೀವಮ್ಮ, ಅಷ್ಟೇ, ಆಯಿತಾ? ನಾವೆಲ್ಲ ಹೋರಾಟಗಾರರೇನೋ ಪೆದ್ರಲ್ಲ, ಯಾರು ಏನು ಹೇಗೆ ಎಂತು ಎಲ್ಲ ಗೊತ್ತಿದೆ. ಒಂದು ಕೆಲಸ ಮಾಡು, ನೀನೆಲ್ಲ ಪೇಪರ್ ಲಿಸ್ಟ್ ಕೊಡ್ತಾ ಇದ್ದಲ್ಲ, ಅವರದು ಇವರಿದು ಸ್ಟೇಷನಲ್ಲಿ ಅದು ಕೊಟ್ಟಿದ್ದಾರೆ, ಇದು ಕೊಟ್ಟಿದ್ದಾರೆ, ಬೇರೇನೋ ಕೊಟ್ಟಿದ್ದಾರೆ ಅಂತ. ಅದ್ರ ಬದಲು ನೀನು ತಿಕ್ಕಾ ಮುಚ್ಕೊಂಡು ಏನು ಹೇಳು, ತಿಕ್ಕಾ ಮುಚ್ಕೊಬಿಟ್ಟು ಸೌಜನ್ಯನ ಕೊಲೆ ಮಾಡಿದವ್ರು ಯಾರು, ರೇಪಿಸ್ಟ್ ಯಾರು, ಪೊಲೀಸ್ ಸ್ಟೇಷನಲ್ಲಿ ಯಾಕೆ ಹೀಗೆ ಮಾಡಿದ್ರು, ಡಾಕ್ಟ್ರು ಕೈವಾಡ ಏನು, ಅದಾದ ಮೇಲೆ ಎಷ್ಟು ಜನ ಕೊಲೆ ಆಗೋಯ್ತಲ್ಲ ಅವರೆಲ್ಲ ಯಾಕಾದರು, ಇದನ್ನೆಲ್ಲ ಒಂದು ಲಿಸ್ಟ್ ಮಾಡು. ಕಂಡುಹಿಡಿಯೋಕ್ಕೆ ಒಂದು ಪಾಪ ನೀನು ಒಳ್ಳೆ ಇನ್ವೆಸ್ಟಿಗೇಟರ್ ಅಲ್ಲ ನೀನು, ನೀನು ಇನ್ವೆಸ್ಟಿಗೇಟರ್ ಅಲ್ಲ, ಸಿಕ್ಕವ್ರದ್ದೆಲ್ಲ ಸ್ಟೇಷನಲ್ಲಿ ಏನಿದೆ, ಅದೇನಿದೆ, ಇದೇನಿದೆ, 30 ವರ್ಷದ ಹಿಂದೆ ಏನಾಯಿತು, 40 ವರ್ಷದ ಹಿಂದೆ ಏನಾಯಿತು ಅಂಥದ್ದೆಲ್ಲನೂ ಕಲೆಕ್ಟ್ ಮಾಡ್ತೀಯಲ್ಲ, ಇದನ್ನು ಕಲೆಕ್ಟ್ ಮಾಡಿಬಿಟ್ಟು ಎಲ್ಲ ಸಾಕ್ಷಿನ ಇದು ಮಾಡಿಬಿಟ್ಟು ನೀನು ಕೊಡು. ಅಧಿಕಾರಿಗಳಿಗೆ ಕೊಡ್ತೀಯೋ ಯಾರಿಗೆ ಕೊಡ್ತೀಯೋ ಅದನ್ನು ಮಾಡೋ ತಮ್ಮ. ಅದು ಬಿಟ್ಬಿಟ್ಟು ಅವನು ರೌಡಿ ಇವನು ರೌಡಿ, ಇವರಿಗೆ ಲಕ್ಷಗಟ್ಟಲೆ ಅಕೌಂಟಿಗೆ ಬರುತ್ತೆ, ಬೇರೆದು ಬರುತ್ತೆ.
ಓಕೆ, ನಿನಗೆಷ್ಟು ಬಂದಿದೆ? ಮತ್ತೆ ಹೇಳ್ಕೊತೀಯ, ಅಯ್ಯೋ ದುಡ್ಡು ತಗೊಂಡು ಮಾತಾಡ್ತಾರೆ ಮೀಡಿಯಾದವರು, ದುಡ್ಡು ತಗೊಂಡು ಮಾತಾಡ್ತಾರೆ ಅಂತ ನೀವು ಅಂದ್ಕೊಂಡಿದ್ದೀರಾ, ನನಗೇನು ಪರವಾಗಿಲ್ಲ, ಆ ಥರ ಆದರೂ ನಮ್ಮನ್ನು ಶ್ರೀಮಂತರು ಮಾಡಿ. ನಿಂಗೇನಾದರೂ ಆ ಥರ ಆಸೆ ಇದೆಯಾ? ಮತ್ತೆ ಕೊನೆಯಲ್ಲಿ ಹೇಳ್ತೀಯ ನನ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಕಮೆಂಟ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಇದು ದುಡ್ಡು ಮಾಡೋದಲ್ವಾ? ಹಾಂ, ನೀನು ನಿಜವಾಗಿ ಹೋರಾಟಗಾರ ಆಗಿದ್ದರೆ, ಇಲ್ಲ ನೀನು ನಿಜವಾಗ್ಲೇ ಅವ್ರ ಮೇಲೆ ಆರೋಪ ಮಾಡಬೇಕು, ನಾನು ಈಗ ಮಾಡಬೇಕು, ಜನರನ್ನ ನಂಬಿಸ್ಬೇಕಂತಿದ್ರೆ ನನ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಲೈಕ್ ಮಾಡಿ, ನನ್ನ ಕಮೆಂಟ್ ಮಾಡಿ ಅಂತ ಯಾಕೋ ಮಂಗ ಬೊಗಳ್ತೀಯಾ? ಯಾಕೆ ಬೊಗಳುತ್ತಾ ಇದ್ದೆ? ಹಾಂ, ನೀನೇನು ಅನ್ಕೊಂಡಿದೀಯ? ಇಂಥ ಇವನು ಅಂತಲ್ಲ ಫ್ರೆಂಡ್ಸ್, ಎಷ್ಟೋ ಜನ ಏನೇನೋ ಮಾತು ತೆಗೆದ್ರೆ ಹೇಳ್ತಾನೆ ತಿಮ್ಮ ರೌಡಿ, ತಿಮ್ಮ ರೌಡಿ. ಒಂದು ನೆನಪಿಟ್ಕೋ, ಜನ ಅವ್ರನ್ನ ಎಲ್ಲಿಟ್ಟಿದ್ದಾರೆ? ಹಿಂದೆ ಆಗಿರೋದು ಮಾಡಿರೋದು ಅವಶ್ಯಕತೆ ಇಲ್ಲ. ಯಾರು ಏನಾದರೂ ಅವ್ರು ಈಗ ಏನು ಮಾಡ್ತಿದ್ದಾರೆ ಒಂದು ತಿಳ್ಕೊ ನೀನು. ನಾನೊಂದು ಹೇಳ್ತೀನಿ, ನೀನು ಬುದ್ಧಿವಂತ ಅಲ್ಲ, ತುಂಬ ಕ್ಲೆವರ್ ಇದೆಯಲ್ಲ ನೀನು. ಸೌಜನ್ಯನ ಹೆಸರು ಹೇಳ್ಕೊಂಡು ಹೋರಾಟಗಳ ಮೂಲಕ ಮಹೇಶ್ ಅಣ್ಣವರು ದುಡ್ಡು ಮಾಡೋದಾಗಿದ್ರೆ ಅವ್ರ ಮನೆಯವ್ರು ಯಾಕೆ ಮಹೇಶ್ ಅಣ್ಣಂಗೆ ಸಪೋರ್ಟ್ ಮಾಡ್ತಾರೆ? ಅವ್ರ ಮಾವಂದ್ರೆ ಯಾಕೆ ಸಪೋರ್ಟ್ ಮಾಡ್ತಾರೆ? ಅಷ್ಟೊಂದು ಲಕ್ಷಾಂತರ ಜನ ಎಲ್ಲೆಲ್ಲೋ ಇದ್ದಾರೆ, ಅವರೆಲ್ಲ ಯಾಕೆ ಅವ್ರ ಬಗ್ಗೆ ಅಷ್ಟು ಚೆನ್ನಾಗಿ ಎಲ್ಲ ಸಪೋರ್ಟ್ ಮಾಡ್ತಾರೆ? ಅದು ತಿಳ್ಕೊಬೇಕಲ್ಲ ನೀನು. ನನ್ನ ಮಗಳ ಹೆಸರು ಹೇಳ್ಕೊಬಿಟ್ಟು ಇವರು ಹೋರಾಟಗಳ ಮೂಲಕ ದುಡ್ಡು ಮಾಡ್ತಾರೆ ಅಂತ ಇದ್ದಿದ್ರೆ ಅವ್ರ ಅಮ್ಮ ಆಗಲಿ ಯಾರಾದರೂ ಸಪೋರ್ಟ್ ಮಾಡ್ತಾರಾ? ಬರ್ತಾರಾ ಅವರೊಟ್ಟಿಗೆ? ಇಲ್ಲ ಅವ್ರೇನಾದರೂ ಪೆದ್ರ ಅವಿದ್ಯಾವಂತರ ನಿನ್ನ ಪ್ರಕಾರ? ಮಹೇಶಣ್ಣ ಏನೋ ಕಿವಿಗೆ ಹೂವು ಮಾಡಿಸ್ತಾ ಇದ್ದಾರೆ ಅಂತ ಹೇಳೋಕ್ಕೆ ನೀನು ಯಾಕೆ ಹಿಂಗೆ ಸುಮ್ಮನೆ ಮಗಳು? ಯಾರೂ ನಂಬಲ್ಲ ಮಾರಯ್ಯ ನಿನ್ನ ಮಾತನ್ನ, ಯಾರೂ ನಂಬಲ್ಲ. ನಂಬಿದ್ರು ಅಂತಾನೆ ಇಟ್ಕೋ, ನಂಬಿದ್ರು ಜನಕ್ಕೆ ಬೇಕಾಗಿರೋದೇನು? ಜಸ್ಟಿಸ್ ಫಾರ್ ಸೌಜನ್ಯ ಅಷ್ಟೇ. ಅವರು ಈ ಹೋರಾಟದಲ್ಲಿದ್ದಾರೆ, ಎಲ್ಲರ ಕಣ್ಣಿಗೂ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಆಗ ಅವ್ರನ್ನ ಫಾಲೋ ಮಾಡೋದು ಕಾಮನು. ನೀನು ಒಳ್ಳೆ ಕೆಲಸ ಮಾಡು, ನೀನು ಏನು ಕಳ್ಳ ಆಗಿದ್ದೋ ಸುಳ್ಳ ಆಗಿದ್ದೋ, ನೀನು ಯಾವನಾಗಿದ್ದೋ ಯಾರಿಗೆ ಗೊತ್ತು, ನೀನು ಒಳ್ಳೇದಕ್ಕೆ ಕೈ ಜೋಡಿಸು, ಆಗ ನಿನ್ನಗೂ ಕೈ ಮುಗಿತಾರೆ, ನಿನ್ನೂ ಫಾಲೋ ಮಾಡ್ತಾರೆ. ಮತ್ತಿನ್ನೊಂದು ಬೊಗಳ್ತೀಯ ಲಾಸ್ಟ್ ಎಂಡಲ್ಲಿ, ಮಟ್ಟಣ್ಣ ಮಟ್ಟಣ್ಣ ಮಡಿಕೆ ಅಣ್ಣ ನಿನಗೂ ಇದೆ, ವೆಯ್ಟ್ ಮಾಡು, ವೇಕೆನ್ಸಿ ವೆಯ್ಟ್ ಆ್ಯಂಡ್ ಸಿ ಅಂತ ಬೊಗಳ್ತೀಯ. ಅವ್ರು ಯಾರು, ಅವ್ರ ಎಜುಕೇಷನ್ ಏನು, ಅವ್ರು ಯಾವ ಪೋಸ್ಟಲ್ಲಿ ಇದ್ದಿದ್ದೋ ಅದ ಒಂದು ಸ್ವಲ್ಪ ಥಿಂಕ್ ಮಾಡು. ಹಿಂಗೆಲ್ಲ ಮಾತಾಡೋಕ್ಕೆ ಬಂದವ್ರನ್ನೆಲ್ಲ ಜನ ಏನು ಅಂತ ಎಲ್ಲ ಅವ್ರ ಬಗ್ಗೆ ಕಮೆಂಟ್ಗಳ ಮೂಲಕ ಎಲ್ಲ ಬಟ್ಟೆಗೆ ಚಪ್ಪಲಿ ಸುತ್ಕೊಂಡು ಹೊಡಿತಾರಲ್ಲ, ಆ ಥರ ಪಟ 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 ಅಂತ ಹೊಡೆದು ಮಲಗಿಸ್ಬಿಟ್ಟಿದ್ದಾರೆ. ನಿನಗೂ ಏನಾದರೂ ಆಸೆನಾ ಮಲ್ಕೊಳ್ಳೋಕ್ಕೆ?
ನೀನು ನೋಡಿರ್ತೀಯಲ್ಲ, ನೀನು ಯಾರೋ ಒಬ್ಳು, ನಾನು ಏನೋ, ನನಗೆ ಹೌದಪ್ಪ, ನನಗೆ ಅವ್ರದ್ದು ಹಿನ್ನೆಲೆ ಎಲ್ಲ ನನಗೆ ಅವಶ್ಯಕತೆ ಇಲ್ಲ. ಹಿನ್ನೆಲೆ ಕಟ್ಕೊಂಡು ಏನಾಗಬೇಕು ನನಗೆ? ಈಗ ಅವರು ಕೈ ಜೋಡಿಸಿದ್ದಾರೆ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಹೋರಾಟಕ್ಕೆ. ನೀನು ಅದು ಬೇರೆ ಹೇಳ್ಬಿಡ್ಬೇಡ, ಇವಳೇನು ಬಂದು ಹೀಗೆ ಬಡ್ಕೊತಿದ್ದಾಳೆ, ಇವಳಿಗೂ ಕೊಟ್ಟಿರ್ತಾರೆ ಸೂಟ್ ಕೇಸ್ ಅಂತ, ಆಯಿತಾ? ಅದು ಹೇಳ್ತೀಯ ಬೇಕಾದರೆ. ಅವು ಯಾಕಂದರೆ ಏನು ಅವ್ರಿಗೆ ಲಕ್ಷ ಲಕ್ಷ ಲಕ್ಷಗಟ್ಟಲೆ ಅಕೌಂಟಿಗೆ ಬಂದು ಹೋಗ್ತಿದೆಯಲ್ಲ, ನೀನು ಅಲ್ಲಿ ಬಿಟ್ಕೊಂಡು ಆ ಅಂತ ಕೂತ್ಕೊಂಡಿದ್ದಲ್ಲ, ಅಲ್ಲಿ ಬಿಟ್ಕೊಂಡು ಅವ್ರ ಅಕೌಂಟಿಗೆ ಬರೋದನ್ನ ಎಲ್ಲಿಂದ ಬಂತು ಹೇಗೆ ಬಂತು ಅಂತ ಮತ್ತೆ ಬೊಗಳ್ತೀಯ, ಕ್ಲಾರಿಟಿನೇ ಇಲ್ಲ ಅಂತ. ಆಗ ನೋಡ್ತಿದ್ದ ಅದರಲ್ಲಿ ಎಲ್ಲ ನಮಗೆಲ್ಲ ಕೊಡ್ತಾ ಇದ್ದಾರಪ್ಪ ಹೋರಾಟ ಮಾಡಿ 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 ಅಂತ. ಸರಿನಾ? ಪ್ರೂವ್ ಮಾಡ್ತೀಯಾ? ಗಟ್ಸಿದ್ಯಾ ನಿನಗೆ? ಕೆಪಾಸಿಟಿ ಇದೆಯಾ? ನೀನು ಇದೆಲ್ಲ ಅದ್ರ ಬದಲು ನಾನು ಮುಂಚೆನೇ ಹೇಳೋ ಹಾಗೆ ಇಷ್ಟೊಂದು ಬಡ್ಡಿ ಕೊಡೋಕ್ಕೆ ಬಡ್ಡಿ ದುಡ್ಡು ಎಲ್ಲಿಂದ ಬರುತ್ತೆ? ಇಷ್ಟೊಂದೆಲ್ಲ ವ್ಯವಹಾರಗಳು, ಸ್ಕೂಲ್ ಹೆಸರು, ಕಾಲೇಜ್ ಹೆಸರು, ಹಾಸ್ಪಿಟಲ್ ಹೆಸರು, ಮೆಡಿಕಲ್ ಹೆಸರು, ಅದು ಇದು ಹೆಸರುಗಳಲ್ಲಿ ದೇವ್ರ ಹೆಸರು ಇಟ್ಕೊಂಡು ಹೀಗೆಲ್ಲ ಮಾಡ್ತಾರಲ್ಲ, ಇದೆಲ್ಲ ಹೇಗೆ ಬರುತ್ತೆ, ಏನು ಬರುತ್ತೆ ಅಂತ ಒಂದು ಸ್ವಲ್ಪ ಬುದ್ಧಿ ಉಪಯೋಗಿಸು. ಒಂದು ಸ್ವಲ್ಪ ನಿನ್ನ ಇದು ಮ್ಯಾಥಮೆಟಿಕ್ಸ್ ಇಂಪ್ರೂವ್ ಆದರೂ ಆಗುತ್ತೆ, ಆಯಿತಾ? ನೀನು ಏನೇ ಬೊಗಳು ಏನೇ ಹೇಳು, ನಮ್ಮಂತ ಬೇಕಾದಷ್ಟು ಜನ ಮಹೇಶಣ್ಣನ ಫಾಲೋವರ್ಸ್ ಇದ್ದಾರೆ. ಒಳ್ಳೇದೊಬ್ಬ ವ್ಯಕ್ತಿ ಮಾಡ್ತಾನೆ ಅಂತ ಹೋಗುವಾಗ ಇಂಥದ್ದೆಲ್ಲ ಸಾವಿರಾರು ಇರುತ್ತೆ. ಆಗಲಿ ನಿನ್ನ ಪ್ರಕಾರ ಅವರು ರೌಡಿ ಆಗಲಿ, ಮತ್ತೆ ಬೊಗಳದೆ ಬಾಂಬೆಲಿದ್ರು ಅಲ್ಲೇನೇನೋ ಮಾಡಿ ಬಂದರು, ಮಾಡಿ ಬರಲಿ. ಈಗ ಒಳ್ಳೇದು ಮಾಡ್ತಿದ್ದಾರಾ? ಅವ್ರು ಕೆಟ್ಟದ್ದು ಮಾಡಿದರೆ ಅವರಿಗೆ ಶಿಕ್ಷೆ ಆಗುತ್ತಲ್ವಾ? ಆಗಲಿ, ನಾವು ಅನ್ಕೋತೀವಿ ಅಯ್ಯೋ ಬಿಡು, ನಾವು ನಂಬಿದ್ವಿ, ಕೆಟ್ಟದ್ದು ಮಾಡಿದ್ರು ಶಿಕ್ಷೆ ಆಯಿತು, ಈಗೇನೋ ಒಳ್ಳೆ ದಾರಿಲಿದ್ದಾರೆ ಸಾಕು, ನಾವು ಅದನ್ನು ಫಾಲೋ ಮಾಡೋಣ ಅಂತ ನಾವು ಅನ್ಕೊಂತೀವಿ ಅಷ್ಟೇ ಅಲ್ವಾ? ನೀನು ಲಬ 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 ಅಂತ ಬಾಯಿ ಬಡ್ಕೊಂಡು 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 ದಿನಾ ಸಾವಿರ ಡಿಲೀಟ್ ಮಾಡ್ತಾರೆ, ಡಿಲೀಟ್ ಅವರಿಗೆಲ್ಲ ಡಿಲೀಟ್ ಮಾಡ್ತಾರೆ. ಅವ್ರು ಮುಂಚೆನೇ ಹೇಳಿದ್ದಾರೆ, ನಂದು ಇದೊಂದು ಹೀಗೆ ಕಿತ್ತೆ ಎಸೆದಾಗೆ ಅಷ್ಟೇ, ನನ್ನ ತಲೆನೇ ಕೆಡಿಸ್ಕೊಳ್ಳಲ್ಲ, ನನ್ನ ಬಗ್ಗೆ ಎಷ್ಟು ಬೇಕಾದರೂ ಬ್ಯಾಡ್ ಕಮೆಂಟ್ ಮಾಡಲಿ, ಅವರು ಏನಾದರೂ ಹೇಳಲಿ, ನನಗೇನೋ ಪ್ರಾಬ್ಲಮ್ ಇಲ್ಲ, ನನ್ನ ತಲೆನೋ ಕೆಡಿಸ್ಕೊಳ್ಳಲ್ಲ ಅಂತ. ಆಯಿತಾ? ಏನು ಅವರೇನು ಕಾಂಟ್ರಾಕ್ಟ್ ತಗೊಂಡಿದ್ದಾರಾ ನಿನ್ನಂಥ ಚಿಲ್ಲರೆಗಳ ಮಾತಿಗೆಲ್ಲ ನಂಬ್ಕೊಬಿಟ್ಟು ನಿಂದೆಲ್ಲ ಡಿಲೀಟ್ ಮಾಡೋಕ್ಕೆ? ಆಯಿತು ಅಪ್ಪ, ನಿನ್ನ ವೀಡಿಯೋನ ಡಿಲೀಟ್ ಮಾಡಿದ್ರು ಅಂದ್ಕೊಳ್ಳೋಣ, ನೀನೇನು ಸಮೀರ, ನಿನಗೇನು ಕೋಟಿಗಟ್ಟಲೆ ಮಿಲಿಯನ್ಗಟ್ಟಲೆ ನಿನಗೆ ಫಾಲೋವರ್ಸ್ ಇದ್ದಾರಾ, ಸಬ್ಸ್ಕ್ರೈಬರ್ ಇದ್ದಾರಾ, ವ್ಯೂವರ್ಸ್ ಇದ್ದಾರಾ? ಹಾಗೇನಾದರೂ ನಿನ್ನ ಸಮೀರ್ಗೆ ನೀನೇನಾದರೂ ಮರಿ ಸಮೀರ್ ಏನಾದರೂ ಆಗಿದ್ದಿದ್ರೆ, ಚೋಟ ಸಮೀರ್, ಅಯ್ಯೋ ಬಿಡಪ್ಪ ಅವನಿಗೇನು ಮಿಲಿಯನ್ ಗಟ್ಟಲೆ ಇದೆ, ಎಲ್ಲ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡ್ತಲ್ಲ ಅಂತ ಡಿಲೀಟ್ ಮಾಡಿಸ್ಬೋದು. ನೀನು ಯಾರಯ್ಯ ಅಂತ ನಿನ್ನ ಡಿಲೀಟ್ ಮಾಡಿಸ್ತಾರಪ್ಪ? ನಿನ್ನ ಮಾತನ್ನು ಯಾರು ನಂಬ್ತಾ ಇದ್ದಾರೆ ಅಂತ ಡಿಲೀಟ್ ಮಾಡಿಸ್ತಾರೆ? ಅವರು ಎದೆ ತಟ್ಟಿ ಗಡ್ಸಲ್ಲಿ ಹೇಳ್ತಾರೆ, ಹೌದು ನಾನು ಹೀಗಿದ್ದೆ, ನಾನು ಹೀಗಿದ್ದವನು, ನನ್ನ ಊರಿದು, ನನ್ನ ಕೇರಿ ಇದು, ನನ್ನ ಬ್ಯಾಕ್ಗ್ರೌಂಡ್ ಇಂಥದ್ದಂತ ಅವರೇ ಹೇಳ್ತಿದ್ದಾರಲ್ಲ. ನೀನೇನು ಎಕ್ಸ್ಟ್ರಾ ಸರ್ಟಿಫಿಕೇಟ್ ಕೊಡೋದಲ್ಲಿ? ನೀನೇನು ಕೊಡೋದು ಸರ್ಟಿಫಿಕೇಟು? ಯಾವನಾದರೂ ನೀನು ಒಳ್ಳೆಯವನಾಗಿದ್ದರೆ ಕಂಡವರಿಗೆಲ್ಲ ನಿನ್ನ ಯೂಟ್ಯೂಬ್ ಲಿಂಕ್ ಕಳಿಸ್ತೀಯಾ? ಲಿಂಕ್ ಕಳಿಸ್ತೀಯಾ? ಮತ್ತೆ ಹೇಳ್ತೀಯಾ ಯಾವಾಗಲೂ ಸತ್ಯಕ್ಕೆ ಜೈ, ಸತ್ಯಮೇವ ಜಯತೆ. ಏನು ಸತ್ಯ ಪ್ರೂವ್ ಮಾಡಿದೆ ನೀನು? ಹಾಂ, ನಿನ್ನ ನಂಬಿ ಬರ್ತಾರೆ ಅಂತ ಏನು ಆಸೆಯಿಂದ ಕಾಯ್ತಾ ಇದೀಯಾ? ಯಾರು ನಂಬ್ಕೊಂಡು ಯಾರು ಪೆದ್ರಿಲ್ಲಮ್ಮ. ಒಂದಂತೂ ಸತ್ಯ ಫ್ರೆಂಡ್ಸ್, ಇಂಥವರೆಲ್ಲ ಸುಮಾರು ಜನ ಇದ್ದಾರೆ, ಬೇಜಾನ್ ಜನ ಇದ್ದಾರೆ, ಆಯಿತಾ? ಒಬ್ಬರು ಏನಾದರೂ ಒಳ್ಳೇದು ಮಾಡ್ತೀನಿ ಅಂತ ಹೋಗುವಾಗ ಈ ಥರ ಕಾಲೆಳೆಯೋದು, ಇವುಗಳಿಗಿದೆ ಕೆಲಸ. ಇವುಗಳ ಯೋಗ್ಯತೆಗೆ ಹೋರಾಟ ಮಾಡೋಕ್ಕೆ, ಬೇರೆದು ಮಾಡೋಕ್ಕೆ ಇವಕ್ಕೆ ಯೋಗ್ಯತೆ ಇಲ್ಲ. ಏನೋ ಒಂದು ನಾಯಿ ಬಿಸ್ಕೆಟ್ ಹಾಕಿರ್ತಾರೆ, ಆ ಬಿಸ್ಕೆಟ್ ರುಚಿಗಳನ್ನ ನೋಡ್ಕೊಂಡಿರ್ತಾರೆ. ಆ ರುಚಿ ನೋಡಿದ ಪರಿಣಾಮ ಹಿಂಗೆಲ್ಲ ಬೊಗಳ್ತವೆ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ. ಮತ್ತೆ ಹೇಳ್ತಾರೆ ಫ್ರೆಂಡ್ಸ್, ನೀವೇನು ನನ್ನ ಮಾತನ್ನ ನಂಬಿ ಮಾಡಿ ಅದು ಇದು ಅಂತೇನಿಲ್ಲ, ಸ್ವಲ್ಪ ಟೈಮು ಯೋಚನೆ ಮಾಡಿ, ನಿಮಗೇನೆ ಗೊತ್ತಾಗುತ್ತೆ. ಏನು ಗೊತ್ತಾಗುತ್ತೆ? ಬದನೆಕಾಯಿ ಗೊತ್ತಾಗುತ್ತೆ. ಏನು ಗೊತ್ತಾಗುತ್ತೆ? ಮಹೇಶಣ್ಣ ಏನು, ಏನಾಗಿದ್ರು, ಎಲ್ಲಿ ಹುಟ್ಟಿದ್ರು, ಎಲ್ಲಿ ಬೆಳೆದ್ರು ಎಲ್ಲ ಜನಕ್ಕೆ ಗೊತ್ತು. ನೀನು ಹೊಸದಾಗಿ ಪರಿಚಯ ಮಾಡಿಸೋದಿಲ್ಲ. ಆಯಿತು, 98ರಲ್ಲಿ ಅವ್ರ ಮೇಲೆ ರೌಡಿ ಶೀಟರ್ ಅಂತ ಆಗಿತ್ತು, ಓಕೆ. ಯಾಕೆ ಸಂತೋಷ್ ರಾವ್ ಮೇಲೆ ಏನು ಮಾಡಿಲ್ಲ, ಎಂತೂ ಮಾಡಿಲ್ಲ, ಹಾಂ, ರೇಪಿಸ್ಟ್ ಅಂತ ಆಗಿರಲಿಲ್ವಾ? ಆಗಿರಲಿಲ್ವಾ ಅದೇ ಪೊಲೀಸ್ ಸ್ಟೇಷನಲ್ಲಿ? ಹಾಂ, ಎಷ್ಟೆಷ್ಟೋ ಕೇಸ್ಗಳು ಅನ್ಯಾಚುರಲ್ ಅಂತ ಹೇಳಿಬಿಟ್ಟು ಅದೇ ಸ್ಟೇಷನಲ್ಲಿ ಮುಚ್ಚಾಕ್ಬಿಟ್ಟು ಪೇಪರ್ ಕೊಟ್ಟಿಲ್ವಾ? ಅದೇ ಥರ ಕೊಟ್ಟಿರ್ಬೋದೇನೋ. ಯಾಕೆ ಅಂದರೆ ಅವ್ರಿಗಾಗದೇ ಇರೋ ದುಶ್ಮನ್ಗಳು. ಇಲ್ಲ ರೌಡಿನೇ ಆಗಿದ್ರು ನಿನಗೇನಾದರೂ ಪ್ರಾಬ್ಲಮ್ಮಾ? ಅವರು ಅದಕ್ಕೆ ಶಿಕ್ಷೆ ಅನುಭವಿಸ್ತಾರೆ ಅಲ್ವಾ? ಶಿಕ್ಷೆ ಅನುಭವಿಸ್ತಾರೆ. ಹೇಗೆ ಅದರಿಂದ ಹೊರಗೆ ಬರಬೇಕು ಅನ್ನೋದು ಅವ್ರಿಗೆ ಗೊತ್ತಿರತ್ತೆ. ಒಂದಂತೂ ಸತ್ಯ ಫ್ರೆಂಡ್ಸ್, ಏನು ಹೇಳ್ತೀನಿ ಅಂದರೆ, ಹಸು ಥರ ಇರ್ತಾರಲ್ಲ ಅವರು ಒಳಗೆ ಉಗ್ರ ಉಗ್ರ ವ್ಯಾಘ್ರ ವಾಸ ಮಾಡುತ್ತೆ. ಉಗ್ರವಾದ ವ್ಯಾಘ್ರ ಯಾವುದು? ಸಿಂಹ, ಚಿರತೆ ಈ ಥರದ್ದು, ಆಯಿತಾ? ಉಗ್ರ ಸ್ವರೂಪ ಇರುತ್ತೆ ಅವ್ರ ಒಳಗೆ. ಹಸು ಮುಖ ಇಟ್ಕೊಂಡು ಬಿಳಿ ಬಟ್ಟೆ ಹಾಕೊತಾರಲ್ಲ ಅಂಥವ್ರಿಗೆ. ಈ ಮೇಲೆ ಹುಲಿ ಥರ ಹಾರಾಟ, ಚೀರಾಟ, ಕೂಗಾಟ ಮಾಡ್ತಾರಲ್ಲ, ನಿಜವಾಗಿ ಅವರೊಳಗೊಬ್ಬ ಹಸು ಇರುತ್ತೆ, ಒಬ್ರು ಕಾಮಧೇನು ಇರುತ್ತೆ. ಇದಂತೂ ನಾನು ಅವ್ರನ್ನ ಹೊಗಳ್ಬೇಕಂತ ಹೇಳ್ತಾ ಇಲ್ಲ, ಏನಿಲ್ಲ. ನನ್ನ ನನ್ನ ಲೈಫಲ್ಲೂ ನಾನು ತುಂಬ ಜನನ ಆ ಥರದವ್ರನ್ನ ನೋಡಿದ್ದೀನಿ. ಇದಂತೂ ಸತ್ಯ. ಹುಲಿನ ನಂಬೋದು, ಹುಲಿ ವೇಷ ಹಾಕ್ಕೊಂಡು ಹಸುದ ಪೋಸ್ ಕೊಡ್ತಾರಲ್ಲ, ಅವ್ರನ್ನ ನಂಬೋಕ್ಕೆ ತುಂಬ ಕಷ್ಟ ಇದೆ.
ಹೀಗೆ ಬೊಗಳ್ತಾ ಇರಲಿ, ನಮ್ಮ ಹೋರಾಟ ಹೀಗೆ ಮುಂದುವರಿಲಿ. ಯಾರು ಬಂದರು ಏನು ಬಂದರು, ಮಹೇಶಣ್ಣವ್ರಿಗಾಗಲಿ ಮಟ್ಟಣ್ಣನವ್ರಿಗಾಗಲಿ ಅವ್ರ ಮೇಲೆ ಬಂದ ಆರೋಪಗಳನ್ನಾಗಲಿ ಏನಿದ್ರು ಅವ್ರು ಅದನ್ನು ಫೇಸ್ ಮಾಡ್ಕೊತಾರೆ. ನಮಗದು ಅವಶ್ಯಕತೆ ಇಲ್ಲ. ಅವರೀಗ ನಮಗೆ ಸತ್ಯದ ದಾರಿ ತೋರಿಸಿದ್ದಾರೆ, ಈ ಥರ ಹೋಗಬೇಕು ಅಂತ ಹೇಳ್ಕೊಟ್ಟಿದ್ದಾರೆ, ಆಯಿತಾ? ಎಷ್ಟೋ ಜನ ನೊಂದ ಹೆಣ್ಮಕ್ಳಿಗೆ ಪರವಾಗಿ ನಿಂತಿದ್ದಾರೆ. ನೀವೇ ನಾನೇನು ವಹಿಸ್ಕೊಳ್ಳಿ, ಒಳ್ಳೆ ಕಮೆಂಟ್ ಮಾಡಿ, ಅದು ಮಾಡಿ ಇದು ಮಾಡಿ ಅಂತ ಹೇಳ್ತಾ ಇಲ್ಲ, ಏನಿಲ್ಲ. ನಿಮಗೆ ಸರಿ ಯಾವುದು ತಪ್ಪ್ಯಾವುದು ಅಂತ ಗೊತ್ತಿರುತ್ತೆ. ನನಗೆ ಮಾತ್ರ ಇವನು ಪದೇ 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 ತಿಮ್ಮ ರೌಡಿ, ತಿಮ್ಮ ರೌಡಿ, ತಿಮ್ಮ ರೌಡಿ. ಇವನೇನು ಹಂಗೆ ಬರೆಯೋದನ್ನ ಏನು ವಿಷ್ಣು ಸಹಸ್ರನಾಮ ಅಂತ ಅನ್ಕೋಬಿಟ್ಟಿದ್ದಾನೆ. ಹೋಗ್ಲಿ ಬಿಡು ಮಾರಾಯ, ಮಹೇಶಣ್ಣ ಮಟ್ಟಣ್ಣನವರು ಅವ್ರ ಹೆಸರಲ್ಲಿ ಚೆನ್ನಾಗಿ ಪಾಯಸ ಊಟ ಮಾಡಿಬಿಡು, ನಾಲ್ಕು ಕಾಸು ಜೇಬಲ್ಲಿ ಇಟ್ಕೊಬಿಟ್ಟು ಮಜಾ ಮಾಡು ಅಷ್ಟೆ. ಓಕೆ ಫ್ರೆಂಡ್ಸ್, <laughs> ಸ್ವಲ್ಪ ರ್ಯಾಶಾಗಿ ಮಾತಾಡಿದೆ, ಓಕೆ, ಕ್ಷಮೆ ಇರಲಿ. ನಂದು ಯಾವಾಗಲೂ ನಾನು ಹೇಳೋ ಹಾಗೆ, ನಾನು ಮಾತಾಡಿರೋದ್ರಲ್ಲಿ ಏನಾದರೂ ನಿಮಗೆ ಕೋಪ, ಬೇಜಾರು, ಸಿಟ್ಟು ಏನಾದರೂ ಇದ್ದರೆ ನಿಮ್ಮ ಕಮೆಂಟಲ್ಲಿ ನನಗೇನು ಬೇಕಾದರೂ ಬೈಕೊಳ್ಳಿ, ಆಯಿತಾ? ನಿಮ್ಮ ಸಪೋರ್ಟು ಯಾವಾಗಲೂ ನಮ್ಮಂಥ ಹೋರಾಟಗಾರರ ಮೇಲೆ ಇರಲಿ. ನೀವೆಲ್ಲ ಬೆಂಬಲಿಗರೇ, ನೀವೆಲ್ಲ ಹೋರಾಟಗಾರರೇ, ನೀವೆಲ್ಲ ಸೌಜನ್ಯ ಪರ ಹೋರಾಟದಲ್ಲಿ ದೊಡ್ಡ ದೊಡ್ಡ ಹೀರೋಗಳೇ. ಆ ನಂಬಿಕೆನ ಯಾರು ಹಾಳು ಮಾಡ್ಕೋಬೇಡಿ. ಇಂಥ ನಾಯಿ ನರಿ ಕತ್ತೆ ಕಿರ್ಬಗಳ ಮಾತಿಗೆಲ್ಲ ಹಾಳು ಮಾಡ್ಕೊಳ್ಳೋದು ಬೇಡ. ನಮಗೆ ಯಾರು ಏನಾದರೂ ನಮಗೆ ಅದು ಅವಶ್ಯಕತೆ ಇಲ್ಲ. ನಮಗೆ ಬೇಕಾಗಿರೋದು ಜಸ್ಟಿಸ್ ಫಾರ್ ಸೌಜನ್ಯ ಅಷ್ಟೇ. ಈ ಕೇಸು ಯಾವುದೋ ಒಂದು ಹಂತ ಹೋಗೇ ಹೋಗುತ್ತೆ, ಆಲ್ರೆಡಿ ಹೋಗಿದೆ. ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ, ನ್ಯಾಯಕ್ಕೆ ಜಯ ಸಿಕ್ಕೇ ಸಿಗತ್ತೆ ಅಂತ ಹೇಳಿಬಿಟ್ಟು ಇವತ್ತಿನ ನನ್ನ ಈ ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ. Justice for Soujanya. Thank you, ನಮಸ್ತೆ, ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.